Garuda Express, an international courier service.
Reliance Jio ದೇಶೀಯ ಟೆಲಿಕಾಂ ವಲಯಗಳಲ್ಲಿ ಸದ್ದು ಮಾಡುತ್ತಿದ್ದು, ಈಗ ಮತ್ತೊಂದು ರೀತಿಯಲ್ಲಿ ಅಲೆಯನ್ನ ಎಬ್ಬಿಸಲು ಆರಂಭ ಮಾಡಿಕೊಂಡಿದೆ. ಅದುವೇ ಕಡಿಮೆ ಬೆಲೆಗೆ 4G wallet feature phone ಅನ್ನ ಬಿಡುಗಡೆ ಮಾಡಲು ಮುಂದಾಗಿರುವ ವಿಚಾರ ತಿಳಿದಿರುವುದೇ. ಈಗಾಗಲೇ 4G wallet support ಮಾಡುವ ಫೀಚರ್ ಫೋನ್ಗಳು ಮಾರುಕಟ್ಟೆಯಲ್ಲಿ ಲಭ್ಯ ಇದ್ರೂ ಅವುಗಳ ಬೆಲೆಯು ಅತ್ಯಧಿಕವಾಗಿವೆ. ಈ ಹಿನ್ನೆಲೆಯಲ್ಲಿ ಜಿಯೋ ತನ್ನ ಚಂದಾದಾರಿಕೆಯನ್ನ ಹೆಚ್ಚು ಮಾಡಿಕೊಳ್ಳುವ ಸಲುವಾಗಿ ಕಡಿಮೆ ಬೆಲೆಗೆ ಒಳ್ಳೆ ಫೀಚರ್ ಫೋನ್ ಅನ್ನ ಬಿಡುಗಡೆ ಮಾಡಲು ಸಿದ್ಧತೆ ನಡೆಸಿದೆ. ಇನ್ನು ಜಿಯೋ ಒಟ್ಟು ಎರಡು ಕಡಿಮೆ ಬೆಲೆಯ ಫೀಚರ್ ಫೋನ್ ಬಿಡುಗಡೆ ಮಾಡಲು ಮುಂದಾಗಿದೆ ಎನ್ನುವ ಮಾಹಿತಿ ಕೂಡ ಲಭ್ಯವಾಗಿದೆ. ಎರಡೂ ಫೋನಿನ ಮೇಲೆ ಇದೇ ಬ್ರ್ಯಾಂಡಿನ ಲೋಗೋವನ್ನ ಕಾಣಬಹುದಾಗಿದೆ. ಇನ್ನು ಜಿಯೋ ಎರಡು ಆವೃತ್ತಿಯ ಫೋನ್ ಬಿಡುಗಡೆ ಮಾಡುತ್ತಿದೆ. ಅದರಲ್ಲಿ ಪ್ರೇಡ್ರಾಮ್ ಚಿಪ್ ಆವೃತ್ತಿ ಒಂದು, ಇದರಲ್ಲಿ 2.4 ಇಂಚಿನ ಸ್ಕ್ರೀನ್ ಇದೆ. ಹಿಂಭಾಗದಲ್ಲಿ 2 MP camera, ಮುಂಭಾಗದಲ್ಲಿಯೂ 2 MP ಕ್ಯಾಮೆರಾವನ್ನ ಕಾಣಬಹುದಾಗಿದೆ. ಅಷ್ಟೇ ಅಲ್ಲದೆ ಇದು ವೈಫೈ ಮತ್ತು ಬ್ಲೂಟೂತ್ ಸಪೋರ್ಟ್ ಕೂಡ ನೀಡಲಿದೆ. ಇದೇ ಮಾದರಿಯಲ್ಲಿ ಕ್ವಾಲ್ಕಮ್ 205 ಚಿಪ್ ಸೆಟ್ ಆವೃತ್ತಿ ಕೂಡ ಲಭ್ಯವಿದ್ದು, ಈ ಎರಡೂ ಫೋನಿನಲ್ಲಿ ಒಂದೇ ಮಾದರಿಯ ಆಯ್ಕೆಗಳಿರಲಿದ್ದು ಚಿಪ್ ಸೆಟ್ ಮಾತ್ರವೇ ಬದಲಾಗಿದೆ. 512 MB RAM, 4GB internal ಮೆಮೊರಿಯನ್ನ ಕಾಣಬಹುದಾಗಿದೆ ಇದರಲ್ಲಿ. ಅಷ್ಟೇ ಅಲ್ಲದೆ ಮೆಮೊರಿ ಕಾರ್ಡ್ ಸಪೋರ್ಟ್ ಕೂಡ ನೀಡಲಿದೆ. ಈಗಾಗಲೇ LYF ಸ್ಮಾರ್ಟ್ಫೋನ್ಗಳನ್ನ ಕೊಂಡ್ರೆ 20% ಹೆಚ್ಚು ಡೇಟಾವನ್ನ ನೀಡುವುದಾಗಿ ಜಿಯೋ ಘೋಷಣೆ ಮಾಡಿದ್ದು ಎಲ್ಲರಿಗೂ ತಿಳಿದಿದ್ದೆ. ಇದೇ ಮಾದರಿಯಲ್ಲಿ ಈ ಫೀಚರ್ ಫೋನ್ ಮಾರಾಟದ ಸಂದರ್ಭದಲ್ಲಿ ಆಕರ್ಷಕ ಆಫರ್ಗಳು ದೊರೆಯಲಿದೆ ಎನ್ನುವ ಮಾತು ಸಹ ಅಲ್ಲಲ್ಲಿ ಕೇಳಿ ಬರ್ತಾ ಇದೆ. ಇನ್ನು ಸ್ಪ್ರೆಡ್ರಾಟ್ರಾಮ್ ಚಿಪ್ ಆವೃತ್ತಿಯ ಬೆಲೆಯು ಸುಮಾರು 1700 ರೂಪಾಯಿ ಆಗಲಿದ್ದು, ಇದೇ ಮಾದರಿಯಲ್ಲಿ ಕ್ವಾಲ್ಕಾಮ್ 205 ಚಿಪ್ ಹೊಂದಿರುವ ಆವೃತ್ತಿಯು 18 ರೂಪಾಯಿಗಳಾಗಲಿದೆ. ಈ ಫೋನ್ಗಳು ಜುಲೈ ಮೊದಲ ವಾರದಲ್ಲಿ ಜಿಯೋ ಲಾಂಚ್ ಮಾಡಲಿದೆ ಎನ್ನುವುದು ಮಾಹಿತಿಯಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.